ಯಾವ ಬಟ್ಟೆಯನ್ನು ತಗೊಳ್ಳಿ, ಕೆ ಜಿ ಲೆಕ್ಕದಲ್ಲಿ ಮಾರಾಟಕ್ಕೆ ಬಂದಿದೆ.
ಸಾರ್ವಜನಿಕರಿಗೆ ಒಂದು ಸುವರ್ಣ ಅವಕಾಶ.
ತುಂಬ ಚೆನ್ನಾಗಿದೆ ಬಟ್ಟೆ, ಒಳ್ಳೆ ಚಾಯ್ಸಸ್ ಇದೆ.
chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile nine one four eight three three four two eight six, phone zero eight two zero two zero one zero six seven five.
ವಿಧಾನ ಪರಿಷತ್ ಶಾಸಕ, ಜೆಡಿಎಸ್ನ ಹಿರಿಯ ನಾಯಕ ಎಸ್ಎಲ್ ಭೋಜೇಗೌಡ ಅವರು ತಮ್ಮ ಅರವತ್ತೆಂಟನೇ ಹುಟ್ಟುಹಬ್ಬವನ್ನು ಸರಳವಾಗಿ, ಅರ್ಥಪೂರ್ಣವಾಗಿ ಪೌರ ಕಾರ್ಮಿಕರ ಜೊತೆ ಆಚರಿಸಿಕೊಂಡರು.
ಚಿಕ್ಕಮಗಳೂರು ನಗರದ ಬೋಳರಾಮೇಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಪೌರ ಕಾರ್ಮಿಕರಿಗೆ ಹಾರ ಹಾಕಿ ಸನ್ಮಾನ ಮಾಡುವ ಮೂಲಕ ಸ್ಮರಣೀಯವಾಗಿಸಿಕೊಂಡರು.
Chikkamagaluru ನಗರದ ಬೋಳರಾಮೇಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಪೌರ ಕಾರ್ಮಿಕರಿಗೆ ಹಾರ ಹಾಕಿ ಸನ್ಮಾನ ಮಾಡುವ ಮೂಲಕ ಸ್ಮರಣೀಯವಾಗಿಸಿಕೊಂಡರು.
ಅರವತ್ತೆಂಟು ವರ್ಷ ಯಾರಾದ್ರೂ ನಂಬ್ತೀರಾ ನಮ್ಮ ಭೋಜೇಗೌಡ್ರನ್ನ? ಅರವತ್ತೆಂಟು ವರ್ಷದ ಯುವ ನಾಯಕ, ಅರವತ್ತೆಂಟು ವರ್ಷದ ಯುವ ನಾಯಕರು, ನಮ್ಮ ನಾಯಕರು, ನಮ್ಮ ರಾಜಕೀಯ ಗುರುಗಳು, ನಮ್ಮ ಚಿಕ್ಕಮಗಳೂರಿನ ರಾಜಕೀಯದ ರೂವಾರಿಗಳು, ಕಿಂಗ್ ಮೇಕರ್, ಇವರ ಅರವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಅವರಿಗೆ ತಿಳಿಸ್ತಾ ಇದ್ದೀವಿ. ಏನವರು ಜೊತೆಗೆ ಅವರು ಪರಿಸರ ಪ್ರೇಮಿ, ಆ ಪರಿಸರ ಪ್ರೇಮಿ ಆಗಿರೋದ್ರಿಂದ ಅವರಿಗೆ ಇವತ್ತು ಅವರ ಜನ್ಮದಿನದ ದಿನ ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ಇವತ್ತು ಅವರು ಎಲ್ರಿಗೂ ಮಾಹಿತಿ ಕೊಟ್ಟಿದ್ರು, ಯಾರು ಕೂಡ ಅವರ ವಿಶೇಷದ ಬ್ಯಾನರ್ಗಳು, ಫ್ಲೆಕ್ಸ್ಗಳು, ಬಂಟಿಂಗ್ಸ್ಗಳು ಎಲ್ಲೂ ಕೂಡ ಹಾಕ್ಬೇಡಿ ಅಂತಕ್ಕಂಥದ್ದು, ಅವರು ಎಷ್ಟು ಪರಿಸರ ಪ್ರೇಮಿ ಅಂತಕ್ಕಂಥದ್ದನ್ನ ತಿಳಿಸ್ಕೊಡುತ್ತೆ. ಹಾಗಾಗಿ ಈ ಶುಭ ದಿನದಂದು ಅವರಿಗೆ ಇನ್ನೂ ಕೂಡ ರಾಜಕೀಯದಲ್ಲಿ ಉನ್ನತ ಶ್ರೇಣಿಗೆ ಏರಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಅವರ ಮುಂದಿನ ದಿನಗಳಲ್ಲಿ ಮಂತ್ರಿ ಪದವಿಯನ್ನು ಅಲಂಕರಿಸ್ತಾರೆ. ನಾವೆಲ್ಲರೂ ಕೂಡ ಅವರೊಟ್ಟಿಗಿದ್ದೀವಿ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ರಂಜನ್ ಅಜಿತ್, ನಗರಸಭೆ ಸದಸ್ಯರಾದ ಗೋಪಿ, ಎಸಿ ಕುಮಾರ್ ಗೌಡ, ಬಿಜೆಪಿ ಮುಖಂಡರಾದ ದೀಪಕ್ ದೊಡ್ಡಯ್ಯ, ಜೆಡಿಎಸ್ ಮುಖಂಡರಾದ ದಿನೇಶ್, ದೇವಿ, ವೆಂಕಟೇಶ್ ನಾಯ್ಡು ಹಾಗೂ ವಿವಿಧ ಪಕ್ಷ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು.
ದಿನನಿತ್ಯ ಸಾವಿರಾರು ವಾಹನಗಳು ಸಂಚರಿಸುವ ಚಿಕ್ಕಮಗಳೂರಿನಿಂದ ಬಿಂಡಿಗ ಮಲ್ಲೇನಹಳ್ಳಿಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಹೆಬ್ಬಳ್ಳಿ ಬೋರ್ವೆಲ್ ಸಮೀಪ ರಸ್ತೆ ಸಂಪೂರ್ಣ ಕೆಸರುಮಯವಾಗಿದ್ದು, ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದು ಸಂಚರಿಸುವಂತಾಗಿದೆ. ತರೀಕೆರೆ, ಶಿವಮೊಗ್ಗ, ಬೀರೂರು ದೇವಿರಮ್ಮ ದೇವಸ್ಥಾನ, ಕಲ್ಲತ್ತಿಗಿರಿ, ಹೆಬ್ಬೆ ಫಾಲ್ಸ್ಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಇದಾಗಿದ್ದು, ಪ್ರತಿನಿತ್ಯ ವಾಹನ ಸವಾರರು ಹಿಡಿಶಾಪ ಹಾಕಿಕೊಂಡೇ ಸಂಚರಿಸುತ್ತಿದ್ದಾರೆ. ಇದೇ ರಸ್ತೆ ಪಕ್ಕದಲ್ಲಿ ರೆಸಾರ್ಟ್ ನಿರ್ಮಾಣವಾಗುತ್ತಿದ್ದು, ರೆಸಾರ್ಟ್ ನಿರ್ಮಾಣಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ಕೊಂಡೊಯ್ಯಲು ದೊಡ್ಡ ದೊಡ್ಡ ಲಾರಿ ಟಿಪ್ಪರ್ಗಳು ಬರುತ್ತಿದ್ದು, ರೆಸಾರ್ಟ್ ಒಳಗಿನ ಅಂಗಳ ಸಂಪೂರ್ಣ ಕೆಸರುಗದ್ದೆಯಂತಾಗಿದ್ದು, ವಾಹನಗಳು ಒಳಗೆ ಹೋಗಿ ಹೊರ ಬರುವಷ್ಟರಲ್ಲಿ ವಾಹನದ ಚಕ್ರಕ್ಕೆ ಕೆಸರು ಅಂಟಿಕೊಂಡು ಇದೇ ಕೆಸರು ಡಾಂಬರ್ ರಸ್ತೆಯಲ್ಲೆಲ್ಲ ಅಂಟಿ ರಸ್ತೆ ಸಂಪೂರ್ಣ ಕೆಸರುಗದ್ದೆಯಂತಾಗಿದೆ. ಜೊತೆಗೆ ಚರಂಡಿ ವ್ಯವಸ್ಥೆ ಕೂಡ ಇಲ್ಲ. ಮಳೆ ಬಂತೆಂದರೆ ಮಳೆಯ ನೀರಿನ ಜೊತೆಗೆ ಕೆಸರು ಕೂಡ ರಸ್ತೆಯ ಮೇಲೆ ಹರಿದು ರಸ್ತೆ ಹದಗೆಟ್ಟಿದೆ.
ಈ ಜಾಗದಲ್ಲಿ ಅನೇಕ ಬೈಕ್ ಸವಾರರು ಬಿದ್ದು ಅಪಘಾತ ಸಂಭವಿಸಿರುವ ಉದಾಹರಣೆಗಳಿವೆ. ಇಷ್ಟಾದರೂ ಕೂಡ ಯಾವೊಬ್ಬ ಅಧಿಕಾರಿಯೇ ಆಗಲಿ, ಜನಪ್ರತಿನಿಧಿಗಳೇ ಆಗಲಿ ಇದರ ಬಗ್ಗೆ ಕ್ರಮ ಕೈಗೊಳ್ಳುತ್ತಿಲ್ಲ. ಈ ಕೂಡಲೇ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸ್ಥಳಕ್ಕೆ ಭೇಟಿ ನೀಡಿ ಈ ಅವ್ಯವಸ್ಥೆಯನ್ನ ವೀಕ್ಷಿಸಿ ಕ್ರಮ ಕೈಗೊಳ್ಳುವುದರ ಜೊತೆಗೆ ಸುಗಮ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ chikkamagaluru ತಾಲೂಕು ಸಮಿತಿ ವತಿಯಿಂದ ವಿವಿಧ ಸಂಘಟನೆಗಳ ಸಹಭಾಗಿತ್ವದಲ್ಲಿ ನಲವತ್ತೈದನೇ ರೈತ ಹುತಾತ್ಮರ ದಿನಾಚರಣೆ ಕಾರ್ಯಕ್ರಮವನ್ನು ನಗರದ ಆಜಾದ್ಪಾರ್ ವೃತ್ತದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತಹ.
ಸಿಪಿಐ ಹಿರಿಯ ಮುಖಂಡರಾದ ರಾಧಾ ಸುಂದರೇಶ್ ಅವರು ಮಾತನಾಡಿ, ರೈತ ದೇಶದ ಬೆನ್ನೆಲುಬು. ರೈತರು ದುಡಿದರೆ ಮಾತ್ರ ಪಟ್ಟಣದಲ್ಲಿರುವವರು ನೆಮ್ಮದಿಯಿಂದ ಹೊಟ್ಟೆ ತುಂಬಿಸಿಕೊಳ್ಳಲು ಸಾಧ್ಯ. ರೈತ ಶಾರೀರಿಕ ಆರೋಗ್ಯದ ಜೊತೆಗೆ ಮನಸ್ಸು ಸಶಕ್ತವಾಗಿರಬೇಕು. ದುಶ್ಚಟಗಳಿಗೆ ಒಳಗಾಗದೆ ಬಂದ ಆದಾಯದಲ್ಲಿ ಕುಟುಂಬವನ್ನ ಸುಖಮಯವಾಗಿ ನೋಡಿಕೊಳ್ಳಬೇಕು ಎಂದರು.
ನಿಮ್ಮ ಎಲ್ಲ ಹೋರಾಟಕ್ಕೆ ಕಮ್ಯುನಿಸ್ಟ್ ಪಕ್ಷ ಸದಾ ನಿಮ್ಮ ಜೊತೆ ಇರ್ತದೆ. ಕಮ್ಯುನಿಸ್ಟ್ ಪಕ್ಷದ ತೀರ್ಮಾನವೇ ಅದು. ರೈತರು ಮತ್ತೆ ಕಾರ್ಮಿಕರು ಇವರಿಬ್ಬರ ಏಳಿಗೆಗೋಸ್ಕರ ಸದಾ ದುಡಿಬೇಕು. ಅವರ ನೋವನ್ನ ನಾವು ಅರ್ಥ ಮಾಡ್ಕೋ, ಅವರ ಧ್ವನಿಯಾಗಿ ನಾವು ಕೆಲಸ ಮಾಡ್ಲಿಕ್ಕೆ ತಯಾರಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಒಗ್ಗೂಡಿಸಿದಂತ ರೈತ ಮುಖಂಡ ಮುಖಂಡರಿಗೆ ಹಾಗೂ ಸಹಕರಿಸಿದಂತ ಎಲ್ಲ ರೈತ ನಾಯಕರುಗಳಿಗೆ ಹಾಗೂ ಬೇರೆ ಬೇರೆ ಸಂಘಟನೆ ನಾಯಕರುಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ವಂದನೆ.
ಬಿಎಸ್ಪಿ ಹಿರಿಯ ಮುಖಂಡರಾದ ಕೆಟಿ ರಾಧಾಕೃಷ್ಣ ಅವರು ಮಾತನಾಡಿ, ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುವುದು ರೈತರು, ಆದರೆ ಲಾಭ ಪಡೆಯುವುದು ಮಾತ್ರ ದಲ್ಲಾಳಿಗಳು. ಸರ್ಕಾರ ರೈತರ ಕಷ್ಟಕ್ಕೆ ಸ್ಪಂದಿಸಬೇಕು ಎಂದರು.
ರೈತರು ಅಂದ್ರೆ ಇವತ್ತು ಕಮರ್ಷಿಯಲ್ ಆಗ್ಬಿಟ್ಟಿದೆ. ಸರ್ಕಾರಗಳಿಗೆ, ನಮ್ಮನ್ನು ಆಳುವಂತ ಸರ್ಕಾರಗಳಿಗೆ ರೈತನ ಪದ ಕಮರ್ಷಿಯಲ್ ವ್ಯಾಪಾರ ಆಗಿದೆ. ವ್ಯಾಪಾರ ಬಿಟ್ಟು ಬೆನ್ನೆಲುಬನ ಪದ ನಶಿಸಿ ಹೋಗುವಂತ ಸಂದರ್ಭ ಇದು ಇವತ್ತು ಬಂದಿದೆ ಮಿತ್ರರೇ. ಬಹುಶಃ ನನ್ನ ವಯಸ್ಸಿಗೆ ಮತ್ತು ನಾನಿರುವ ಚಳವಳಿಯಲ್ಲಿ ನೋಡಿಕೊಂಡು ಬಂದ ಹಾಗೆ ನಮ್ಮ ದೇಶದಲ್ಲಿ ಪ್ರಾರಂಭದಲ್ಲಿ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಮತ್ತು ಕಮ್ಯುನಿಸ್ಟ್ ಸಂಘ ಕಮ್ಯುನಿಸ್ಟ್ ಚಳವಳಿಯಿಂದ ಒಂದಷ್ಟು ಸಮಾಜದಲ್ಲಿ ಬ್ಯಾಲೆನ್ಸ್ ಆಗ್ತಾ ಇದೆ. ಇವತ್ತು ಏನಾದ್ರು ಒಂದಷ್ಟು ಪ್ರಜಾಪ್ರಭುತ್ವ ಉಳಿದಿದೆ, ಸಂವಿಧಾನ ಜೀವಂತವಾಗಿದೆ ಅಂತಂದ್ರೆ ಈ ಮೂರು ಸಂಘಟನೆಗಳಂತ ಅಂತೇಳಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಮಿತ್ರರೇ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ರಾಜೇಗೌಡ ಅವರು ಮಾತನಾಡಿ, ರೈತರು ಭೂಮಿ ಉಳುಮೆ ಮಾಡುವುದರಿಂದ ಭೂಮಿಯ ಗುರುತ್ವಾಕರ್ಷಣಾ ಶಕ್ತಿ, ಸೂರ್ಯನ ಕಿರಣ ಹಾಗೂ ಪರಿಶುದ್ಧ ಗಾಳಿ ಮನುಷ್ಯನ ಶರೀರದ ಮೇಲೆ ಪ್ರಭಾವ ಬೀರುತ್ತವೆ. ಇದರಿಂದ ಶಾರೀರಿಕ ಆರೋಗ್ಯವು ಚೆನ್ನಾಗಿರಲಿದೆ ಎಂದರು.
ನಾನು ಯಾಕೆಂತಂದ್ರೆ ಇದು ಸುಮ್ಮನೆ ಅಲ್ಲ, ಹೋರಾಟ ಮಾಡೋರ್ಗು ಇಡೀ ನಾವು ಒಂದು ಆರು ಕೋಟಿ ಜನ ಇದ್ರೆ ಅದ್ರಾಗ ಒಂದ್ ಕೋಟಿ ಜನನು ಬೀದಿ ಬಂದು ಹಿಡಿಯಲ್ಲ. ಯಾಕೆಂತಂದ್ರೆ ಅವರು ಅವ್ರ ಹೆಂಡತಿ ಮಕ್ಕಳು ಐಷಾರಾಮಿ ಆಗಿರ್ಬೇಕು. ನಮಗೊಂಥರ ಚಟ ಏನಾಗಿದೆ ಅಂದ್ರೆ, ನಾವು ದಿನ ನೋಡಿ ಸಾರ್ವಭೌಮ ನಮ್ಮಲ್ಲಿ ಒಂದು ಶಕ್ತಿ ಇದೆ, ಸ್ವಾಭಿಮಾನವಾಗಿ ಬದುಕಬೇಕು ಅನ್ನೋದು ಈ ಹೋರಾಟಗಾರರಿಗೆ ಅದೇ ಬಂದಿರೋದು. ಆ ರುಚಿಯಿಂದ ಇರಾಂತರಿಗೆ ಈಗಾಗಲೇ ನಮ್ಮ ಮಾಡ್ಲ ಪ್ರಕಾಶ್ ಅಣ್ಣವ್ರು ಮಾತಾಡ್ತಾ ಇದ್ರು, ನಾವು ಹೇಗೆ ಅಂದ್ರೆ ಇರಾಂತರಿಗೆ ನೆರಳಾಗಿ ಬದುಕೋದು ಹೋರಾಟಗಾರರು. ಯಾಕೆ ಅಂತಂದ್ರೆ ಅವ್ರ ಕುಂದು ಕೊರತೆಗಳನ್ನ ನೋಡ್ಬಿಟ್ಟು ನಾವಾರ ಬೀದಿಗಿಳಿದು ಆ ಒಂದು ಹಕ್ಕನ್ನ ಪಡಿಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ.
ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷರಾದ ವಿಜಯ್ ಕುಮಾರ್ ಅವರು ಮಾತನಾಡಿ, ರೈತ ಜೀವನದಲ್ಲಿ ಕಷ್ಟಪಟ್ಟು ಬಿಸಿಲು ಮಳೆ ಎನ್ನದೆ ಮೈ ಬಗ್ಗಿಸಿ ದುಡಿದು ಬೆಳೆ ಬೆಳೆಯುತ್ತಾನೆ, ಫಸಲು ಬೆಳೆದು ಮಾರಾಟ ಮಾಡುತ್ತಾನೆ. ಲಾಭಕ್ಕಿಂತ ಹೆಚ್ಚು ಆತನ ಫಸಲಿನಿಂದ ನಾವೆಲ್ಲರೂ ಮೂರು ಹೊತ್ತು ಊಟ ಮಾಡುತ್ತೇವೆ. ಆದರೆ ಆತನ ಜೀವನದ ಬಗ್ಗೆ ನಾವೇನೂ ಚಿಂತಿಸುವುದಿಲ್ಲ ಎಂಬುದು ಲೋಕರೂಢಿ ಎಂದರು.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಎಂಬತ್ತರವರೆಗೆ ನಡೆದಂಥ ಏನು ರಾಮದುರ್ಗ ಇರ್ಬೋದು, ಆ, ಆ, ಏನು ಆ, ನರಗುಂದ, ನವಲಗುಂದ ತಾಲೂಕುಗಳಲ್ಲಿ ನಡೆದಂತಹ ಒಂದು ದ- ರೈತರ ಮೇಲಿನ ತೆರಿಗೆ ದೌರ್ಜನ್ಯವನ್ನು ವಿಚ- ವಿರೋಧಿಸಿ ಇಡೀ ರಾಜ್ಯದಂತ ಹೋರಾಟ ಮಾಡಿ ಆದಂಥ ಒಂದು ದೊಡ್ಡ ಹೋರಾಟದಲ್ಲಿ ಮಡಿದಂಥ ಸುಮಾರು ನೂರ ಮೂವತ್ತೊಂಬತ್ತು ಜನ ಹುತಾತ್ಮರಿಗೆ ಇವತ್ತು ನಾವು ನೆನಪು ಮಾಡ್ಕೊಳ್ತಾ ಇದ್ದೀವಿ.
ಸ್ನೇಹಿತರೆ, ಈಗಾಗಲೇ ನಾವು ಕೇವಲ ನೆನಪು ಮಾಡ್ಕೊಂಡು ಮನೆಗೆ ಹೋದ್ರೆ ಸಾಲೋದಿಲ್ಲ. ನಾವು ಹುತಾತ್ಮ ಆದವ್ರನ್ನ ಇವತ್ತು ಸ್ಮರಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಹಲವಾರು ಜನ ತನ್ನ ಮನೆಯನ್ನ ಬಿಟ್ಟು, ತನ್ನ ಇಡೀ ಸಂಬಂಧಗಳನ್ನ ಬಿಟ್ಟು ರಸ್ತೆಗಳಿಗೂ ಹೋರಾಟ ಮಾಡ್ತಾ ಇದ್ದಾರೆ. ಅವರು ಜೀವಂತವಾಗಿದ್ದಾಗಲೂ ಅವರಿಗೆ ಸಹಕರಿಸಿ ಅವರಿಗೆ ಎನ್ಕರೇಜ್ ಮಾಡೋದನ್ನ ನಾವು ಕಲಿಬೇಕು ಮೊದಲನೇದಾಗಿ. ಯಾಕೆ ಅಂದ್ರೆ ಇವತ್ತು ಕೇವಲ ಹೋರಾಟಗಾರರು ಮಾತ್ರ ತ್ಯಾಗ ಮಾಡ್ತಾ ಇಲ್ಲ, ಸಂಪೂರ್ಣ ಅವ್ರ ಕುಟುಂಬ ಇವತ್ತು ಅವ್ರನ್ನ ಕಳ್ಕೊಳ್ಳೋದ್ರ ಮುಖಾಂತರ ತ್ಯಾಗ ಮಾಡಿದೆ. ನನ್ನ ಕುಟುಂಬ ಬೀದಿಗೆ ಬಂದ್ರೂ ಪರವಾಗಿಲ್ಲ, ನಮ್ಮ ಸಮುದಾಯ ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ, ರೈತ ಸಮುದಾಯಕ್ಕೋಸ್ಕರ ಬಲಿಯಾದಂತ ನಾಯಕರು ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲರನ್ನೂ ನಾವು ಇವತ್ತು ಸ್ಮರಿಸಬೇಕಾಗಿದೆ.
ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸುನೀಲ್ ಕುಮಾರ್ ಅವರು ಮಾತನಾಡಿ, ದೇಶದಲ್ಲಿ ಕೃಷಿಕರು ಇಲ್ಲದಿದ್ದರೆ ದೇಶವೇ ಉಪವಾಸದಿಂದ ಮಲಗಬೇಕಾಗುತ್ತದೆ ಎಂದರು.
ಹುತಾತ್ಮರಾದಂತಹ ರೈತರ ಹುತಾತ್ಮ ದಿನಾಚರಣೆಯನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯದಲ್ಲಿ ಜುಲೈ ಇಪ್ಪತ್ತೊಂದನೇ ತಾರೀಕನ್ನ ನಿಗದಿ ಮಾಡ್ತದೆ. ಈ ದಿನ ನಾವೇನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ನಲವತ್ತೈದನೇ ರೈತ ಹುತಾತ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೀವಿ. ಈ ಒಂದು ಆಚರಣೆಯನ್ನ ನಾವು ಮೊನ್ನೆ ದೇವನಹಳ್ಳಿ ತಾಲೂಕು ಚಂದ್ರಾಯಪಟ್ಟಣ ಹೋಬಳಿ ಹದಿಮೂರು ಗ್ರಾಮಗಳ ಭೂ ಸ್ವಾಧೀನವನ್ನ ಕೈ ಬಿಡೋದಕ್ಕೆ ವಿವಿಧ ಸಂಘಟನೆಗಳು ಹಾಗೂ ರಾಷ್ಟ್ರ ಮಟ್ಟದ ಐನೂರ ನಲವತ್ತೊಂದು ಸಂಘಟನೆಗಳ ಬಲದೊಂದಿಗೆ ಹೋರಾಟ ಮಾಡಿ ಅದನ್ನ ಸರ್ಕಾರ ಏನಿವತ್ತು ಆ ಒಂದು ಭೂಸ್ವಾಧೀನ ಕಾಯ್ದೆಯನ್ನು ಹಿಂಪಡೀತು. ಆ ಹಿಂಪಡೆದಿರ್ತಕ್ಕಂತಹ ಒಂದು ಹೋರಾಟದ ಜಯಕ್ಕೆ ಈ ದಿನದ ಒಂದು ಏನು ರೈತ ಹುತಾತ್ಮರ ದಿನಾಚರಣೆಯನ್ನ ಸಮರ್ಪಣೆ ಮಾಡ್ತಾ ಇದ್ದೀವಿ.
ಮಾಡ್ಲಾ ಪ್ರಕಾಶ್ ಅವರು ಮಾತನಾಡಿ, ಎಷ್ಟೋ ಜನರು ಊರು ತೊರೆದು ನಗರಕ್ಕೆ ಹೋದರೆ ರೈತ ಮಾತ್ರ ತನಗೆ ಏನೇ ಕಷ್ಟ ಬಂದರೂ ಎದೆಗುಂದದೆ ಕೃಷಿ ಕಾಯಕದಲ್ಲಿ ಮುಂದಾಗುತ್ತಾನೆ, ಆತನಿಗೆ ಇಡೀ ದೇಶವೇ ತಲೆಬಾಗಬೇಕು ಎಂದರು.
ಹುತಾತ್ಮ ದಿನಾಚರಣೆಯನ್ನ ನಾವು ಯಾಕೆ ಆಚರಿಸಬೇಕು ಅಂದ್ರೆ, ನಮ್ಮ ರೈತರ ಬಗ್ಗೆ ಹೋರಾಟವನ್ನ ಮಾಡಿದ್ದಾರೆ. ಹಾಗೆ ಅನೇಕ ಜನರು ಅವರವರ ಕ್ಷೇತ್ರದಲ್ಲಿ ಅವರು ಒಂದೊಂದು ಹುತಾತ್ಮರ ದಿನಾಚರಣೆಯನ್ನ ಮಾಡ್ತಾರೆ. ಆದ್ರೆ ರೈತರ ದೌರ್ಭಾಗ್ಯ ಏನು ಅಂದ್ರೆ ರೈತರೇ ಮಾಡಬೇಕಾಗಿದೆ. ಆ ಇದು ನಿಜವಾಗ್ಲೂ ಈ ದೇಶಕ್ಕೆ ಯಾವುದೇ ಪ್ರತಿಫಲಾಕ್ಷೆಯನ್ನ ಇಟ್ಕೊಳ್ದಲೆ ನಾವು ಅನ್ನ ಬೆಳೆದು ಕೊಡ್ತಾ ಇದ್ದೀವಿ. ಇವರು ಯೋಧ ಯೋಧ ಅಂತಾರೆ. ಯೋಧರಿಗೆ ಅನ್ನ ಕೊಡ್ತಕ್ಕಂಥದ್ದು ನಾವು, ರಾಜಕಾರಣಿಗಳಿಗೆ ಅನ್ನ ಕೊಡ್ತಕ್ಕಂಥದ್ದು ನಾವು, ಶಾಲಾ ಮಕ್ಕಳಿಗೆ ಅನ್ನ ಕೊಡ್ತಕ್ಕಂಥವ್ರು ನಾವು, ಇಡೀ ಪ್ರಪಂಚದ ಬೇರೆ ಬೇರೆ ದೇಶಗಳಿಗೆ ಅನ್ನ ಕೊಡ್ತಕ್ಕಂಥವ್ರು ನಾವು. ನಮಗೆ ಯಾವ ದೌರ್ಭಾಗ್ಯ, ಇವರಿಗೆ ಅನ್ನವನ್ನ ಕೊಟ್ಟು ನಾವು ಇವರಿಂದ ಯಾವ ಮರ್ಯಾದೆನೂ ತಗಂದಲೆ ಬದುಕ್ತಕ್ಕಂಥ ಸ್ಥಿತಿ ಇವತ್ತು ನಮ್ಮ ರೈತರದಾಗಿದೆ.
ಕಾರ್ಯಕ್ರಮದಲ್ಲಿ ಸಿಪಿಐ ಹಿರಿಯ ಹೋರಾಟಗಾರರಾದ ರೇಣುಕಾರಾಧ್ಯ, ಕನ್ನಡ ಸೇನೆಯ ಹುಣಸೆಮಕ್ಕಿ ಲಕ್ಷ್ಮಣ್, ಅನ್ವರ್, ಜಯಪ್ರಕಾಶ್, ಕಳವಾಸೆ ರವಿ, ಸತೀಶ್ ಕಲ್ದೊಡ್ಡಿ, ಕಸ್ತೂರಿ ರಂಗನ್ ವರದಿ ವಿರೋಧಿ ಹೋರಾಟ ಸಮಿತಿ ಸಂಚಾಲಕರಾದ ಕೆಕೆ ರಘು ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility. Nandon brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.
Kadur Mangaluru ರಾಷ್ಟ್ರೀಯ ಹೆದ್ದಾರಿ ಒನ್ ಸೆವೆಂಟಿ ತ್ರೀ chikkamagaluru ನಗರದ ಕತ್ರಿಮಾರಮ್ಮ ದೇವಸ್ಥಾನದಿಂದ ಬೋಳರಾಮೇಶ್ವರ ದೇವಸ್ಥಾನದವರೆಗೆ ರಸ್ತೆ ವಿಭಜಕದಲ್ಲಿ ಬೀದಿ ದೀಪಗಳನ್ನು ಅಳವಡಿಕೆ ಮತ್ತು ಬೋಳರಾಮೇಶ್ವರ ದೇವಸ್ಥಾನದಿಂದ ರಾಂಪುರದವರೆಗೆ ಡಿವೈಡರ್ಗೆ ಅಕ್ಟಾಗನಲ್ ಪೋಲ್ ಉದ್ಘಾಟನೆಯನ್ನು ಇಂದು ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಉದ್ಘಾಟಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಶಾಸಕ ಎಚ್ ಡಿ ತಮ್ಮಯ್ಯ ಅವರು, ಕಡೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಒನ್ ಸೆವೆಂಟಿ ತ್ರೀ chikkamagaluru ನಗರದ ಕತ್ರಿಮಾರಮ್ಮ ದೇವಸ್ಥಾನದಿಂದ ಬೋಳರಾಮೇಶ್ವರ ದೇವಸ್ಥಾನದವರೆಗೆ ರಸ್ತೆ ವಿಭಜಕದಲ್ಲಿ ಬೀದಿ ದೀಪಗಳನ್ನು ಅಳವಡಿಕೆ ಮತ್ತು ಬೋಳರಾಮೇಶ್ವರ ದೇವಸ್ಥಾನದಿಂದ ರಾಂಪುರದವರೆಗೆ ಡಿವೈಡರ್ಗೆ ಅಕ್ಟಾಗನಲ್ ಪೋಲ್ ಇಂದು ಉದ್ಘಾಟನೆಯಾಗಿದ್ದು, ಚಿಕ್ಕಮಗಳೂರಿನ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಿ, ಬೀದಿ ದೀಪಗಳನ್ನು ಸರಿಯಾಗಿ ನಿರ್ವಹಣೆ ಮಾಡುವಂತೆ ನಗರಸಭೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಏನು chikkamagaluru ನಗರದಲ್ಲಿ ಹಾದು ಹೋಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಯ ಮಧ್ಯಭಾಗದಲ್ಲಿ ಏನು ಮೀಡಿಯಂ ಲೈಟ್ನ ಬೀದಿ ದೀಪವನ್ನು ಇವತ್ತು ಸುಮಾರು ತೊಂಬತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಾಂಪುರದಿಂದ ಕತ್ರಿಮಾರಮ್ಮ ದೇವಸ್ಥಾನದವರೆಗೂ ಮಾಡಿದ್ದೇವೆ. ಈ ಲೈಟನ್ನು ಇವತ್ತು ಬಹಳ ಸಂತೋಷದಿಂದ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಶೀಲಾ ದಿನೇಶ್ ರವರ ಸಹ ಉಪಸ್ಥಿತಿನಲ್ಲಿ ಎಲ್ಲ ಗೌರವಾನ್ವಿತ ನಗರಸಭೆ ಉಪಾಧ್ಯಕ್ಷರು ಸದಸ್ಯರುಗಳ ಉಪಸ್ಥಿತಿನಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಬಹಳ ಸಂತೋಷದ ವಿಚಾರ ಇದು. ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿತ್ತು ವಾಕಿಂಗ್ ಮಾಡಲಿಕ್ಕೆ, ವಾಹನದಲ್ಲಿ ಹೋಗ್ಲಿಕ್ಕೆ. ಮುಂದೆ ಈ ಕೆಲವೇ ದಿನಗಳಲ್ಲಿ ತಾಂತ್ರಿಕ ತೊಂದರೆಯಿಂದ ಕತ್ರಿಮಾರಮ್ಮ ದೇವಸ್ಥಾನದಿಂದ ಕಣಿವೆ ದೇವಸ್ಥಾನದವರೆಗೂ ಇದೇ ರೀತಿಯ ಐ ಮಾಸ್ಕ್ ಲೈಟು ಮತ್ತೆ ಬೀದಿ ದೀಪ ಅಳವಡಿಸೋಕೆ ಕೆಲಸ ಮಾಡ್ತೇವೆ. ಅದು ತಾಂತ್ರಿಕ ತೊಂದರೆಯಿಂದ ಮುಂದೆ ಹೋಗಿರೋದ್ರಿಂದ ಅದು ಸಹ ಇನ್ನೊಂದು ಮೂರು ತಿಂಗಳೊಳಗಡೆ ಕತ್ರಿಮಾರಮ್ಮ ದೇವಸ್ಥಾನದಿಂದ ಕಣಿವೆ ದೇವಸ್ಥಾನದವರೆಗೂ ಇದೇ ರೀತಿಯ ಬೀದಿ ದೀಪವನ್ನು ಅಳವಡಿಸ.
ಶಾಸಕರಾದಂಥ ಎಚ್ ಡಿ ತಮ್ಮಯ್ಯಣ್ಣನವರು ಲೈಟ್ ಉದ್ಘಾಟನೆ ಮಾಡುವ ಮೂಲಕ ಜನರಿಗೆ ಒಳ್ಳೆಯ ಒಳ್ಳೆಯ ಸೌಲಭ್ಯವನ್ನು ಕಲ್ಪಿಸಿ ಕಲ್ಪಿಸಿಕೊಟ್ಟಿದ್ದಾರೆ. ಈ ಮುಖಾಂತರ ನಗರಸಭೆಯಿಂದ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿ ನಮ್ಮ ಮೂವತ್ತೈದು ವಾರ್ಡಿನ ಸದಸ್ಯರು ಕೂಡ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಸಂದರ್ಭದಲ್ಲಿ ಸಾರ್ವಜನಿಕರ ಪರವಾಗಿ, ನಗರದ ಜನತೆ ಪರವಾಗಿ, ನನ್ನ ವಾರ್ಡ್ ಜನತೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೂ ಇನ್ನು ಮುಂದಕ್ಕೆ ಏನು ನಮ್ಮ ಶಾಸಕರು ಮಾತು ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಹನ್ನೆರಡೂವರೆ ಕೋಟಿ ರೂಪಾಯಿ ಅನುದಾನ ಏನ್ ತಂದಿದ್ದಾರೆ, ಆಲ್ರೆಡಿ ವರ್ಕ್ ಆರ್ಡರ್ ಆಗಿದ್ದಾವೆ. ಕೆಲವು ದಿನಗಳು ಮಳೆ ಬಿಟ್ಟಿದ್ರೆ ಈ ವರ್ಷ ಮಳೆ ಮುಂಚಿತವಾಗಿ ಶುರುವಾಯಿತು. ಮುಂಗಾರು ಜೂನಿಗೆ ಶುರುವಾಗಬೇಕಾಗಿದ್ದು ಮೇಗ್ ಶುರುವಾಗಿತ್ತು. ಮೇಲೆ ಕಾಮಗಾರಿ ಪ್ರಾರಂಭ ಆಗುತ್ತೆ ಅಂತ ಕನ್ಸಿಟ್ಕೊಂಡಿದ್ರು. ಕಾರಣ ಕಾರಣ ಏನು ಅಂದ್ರೆ ಮಳೆ ಶುರುವಾಯಿತು, ಹಂಗಾಗಿಲ್ಲ. ನಗರಕ್ಕಿನ್ನೂ ಒಳ್ಳೊಳ್ಳೆ ರೋಡ್ಗಳು ಲೋಕ ಲೋಕಾರ್ಪಣೆ ಆಗಿ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ.
ರಾಜ್ಯ ಸರ್ಕಾರದ ಹದಿನೈದನೇ ಹಣಕಾಸು ಯೋಜನೆ ಅಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸಿನ ಯೋಜನೆಯಲ್ಲಿ ಏನು ತೊಂಬತ್ತೈದು ಲಕ್ಷ ರೂಪಾಯಿಗಳಲ್ಲಿ ರಾಂಪುರ ಸರ್ಕಲ್ನಿಂದ ನಮ್ಮ ಟೆಂಡರ್ ಚಿಕನ್ವರೆಗೂ ನ್ಯಾಷನಲ್ ಹೈವೇಯಲ್ಲಿ ಆಗಿರ್ತಕ್ಕಂಥ ಈ ಒಂದು ಎಲೆಕ್ಟ್ರಿಕ್ ಕಾಮಗಾರಿ ಏನಿದೆ, ಈ ಉದ್ಘ ಇದ ಈ ಕಾಮಗಾರಿ ಉದ್ಘಾಟನೆಗೆ ಶಾಸಕರಾದ ನಮ್ಮ ಅಚ್ಚುಮೆಚ್ಚಿನ ಎಚ್ ಡಿ ತಮ್ಮಯ್ಯನವರು ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥದ್ದು. ನಮ್ಮ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ, ನಮ್ಮ ಉಪಾಧ್ಯಕ್ಷರ ಉಪಸ್ಥಿತಿಯಲ್ಲಿ, ನಮ್ಮ ಎಲ್ಲ ಸದಸ್ಯರ ಉಪಸ್ಥಿತಿಯಲ್ಲಿ ಈ ಉದ್ಘಾಟನೆ.